Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಜಮಾ ಆಗಿದೆ. ಅದರ ಜೊತೆಗೆ ಈ ಒಂದೇ ದಿನದಲ್ಲಿ ಗ್ಯಾರಂಟಿ ಯೋಜನೆಯ ಹಣವೂ ಕೂಡ 10,000 ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಯಾವ ಯಾವ ಮಹಿಳೆಯರ ಖಾತೆಗೆ 10,000 ಒಂದೇ ದಿನದಲ್ಲಿ ಜಮಾ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಗ್ಯಾರಂಟಿ ಯೋಜನೆಯಲ್ಲಿ ಬಹುದೊಡ್ಡ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಈಗಾಗಲೇ ಯಾವ ಡಿಸ್ಟಿಕ್ಗೆ ಜಮಾ ಆಗಿದೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಸಾಕಷ್ಟು ಜನರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿದೆ. ಅದರ ಜೊತೆಗೆ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ಯಾರ್ಯಾರು ಹಣ ಬರುತ್ತೆ ಅನ್ಕೊಂಡಿದ್ರಿ ಅವರಿಗೆಲ್ಲ ಕೂಡ ರಾಜ್ಯ ಸರ್ಕಾರದಿಂದ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾರ್ಯಾರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸಾರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ತಿಳಿಸ್ಕೊಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತು ಈಗಾಗಲೇ ಜಮಾ ಆಗಿದ್ದು 11ನೇ ಕಂತಿನ ಹಣ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಜಿಲ್ಲೆಗಳ ಖಾತೆಗೆ 2,000 ಹಣ 11ನೇ ಕಂತಿದ್ದು ಬಿಡುಗಡೆ ಕೂಡ ಆಗಿದೆ. ಆದ್ರೆ ಗ್ಯಾರಂಟಿ ಯೋಜನೆಗಳಲ್ಲಿ 10,000 ಒಂದೇ ದಿನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಯಾವ ಯೋಜನೆಯಿಂದ 10,000 ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಫಸ್ಟ್ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಯಾರೆಲ್ಲ ಯುವ ನಿಧಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಹಣವನ್ನ ಪಡ್ಕೊಂತಾ ಇದ್ರು ಅವರಿಗೆ 2, 3 ಹಾಗೇನೆ 1 ಕಂತಿನ ಹಣ ಪೆಂಡಿಂಗ್ ಇದ್ದವರಿಗೆ, 3 ಕಂತಿನ ಹಣ ಪೆಂಡಿಂಗ್ ಇರೋರಿಗೆ 9,000 ಸಿಕ್ಕಿದೆ. ಅದರ ಜೊತೆಗೆ 2 ಕಂತಿನ ಹಣ ಪೆಂಡಿಂಗ್ ಇರೋರಿಗೆ 6,000, ಹಾಗೆ ಒಂದೇ ಕಂತಿನ ಹಣ ಪೆಂಡಿಂಗ್ ಇರೋರಿಗೆ 3,000 ಸಿಕ್ಕಿದೆ. ಸೊ ಈ ಯುವ ನಿಧಿ ಯೋಜನೆಗೆ ಅರ್ಜಿ ಹಾಕಿದವರು ಅಂದ್ರೆ ನೀವು ನೋಡ್ಬೋದು, ಡಿಗ್ರಿ ಯಾರ್ಯಾರು ಮಾಡಿರ್ತಾರೋ ಅವರು ಯಾವುದೇ ರೀತಿ ಕೆಲಸವನ್ನ ಮಾಡದೆ ಕೆಲಸವನ್ನ ಹುಡುಕ್ತಾ ಇರ್ತಾರಲ್ಲ, ಸೊ ಅಂತವರಿಗೆ ಯುವ ನಿಧಿ ಯೋಜನೆ ಸಿಗುವಂತದ್ದು. ಇದರಲ್ಲಿ ಮಹಿಳೆಯರು ಇರ್ಬೋದು, ಪುರುಷರು ಇರ್ಬೋದು, ಎಲ್ಲರಿಗೂ ಕೂಡ ಹಣ ಸಿಗತ್ತೆ ಯಾರು ಅರ್ಜಿಯನ್ನ ಹಾಕಿರ್ತಾರೆ ಅವರಿಗೆ. ಸೊ ಇದ್ರ ಜೊತೆಗೆ annabhaagyayojane ಹಣವೂ ಕೂಡ ಜಮಾ ಆಗಿದೆ. 11ನೇ ಕಂತಿನ annabhaagyayojane ಹಣ ಈಗಾಗಲೇ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಇಲ್ಲಿ ಇದೇ ಜಿಲ್ಲೆಗೆ ಅಂತ ಪರ್ಟಿಕ್ಯುಲರ್ ಆಗಿ ಬಂದಿಲ್ಲ, ಸಾಕಷ್ಟು ಜಿಲ್ಲೆಗಳಿಗೆ ನಿನ್ನೆ ಕೂಡ ಜಮಾ ಆಗಿದೆ, ಇವತ್ತು ಕೂಡ ಜಮಾ ಆಗಿದೆ. ಅದ್ರ ಜೊತೆಗೆ ಮೊನ್ನೆ ಕೂಡ annabhaagyayojane ಹಣ ಬಂದಿದೆ. ನಿಮಗೆ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೇನೆ ನೆಕ್ಸ್ಟ್ ನೀವು ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆ. ಸಾಕಷ್ಟು ದಿನಗಳಿಂದ ಕಾಯ್ತಾ ಇರುವಂತಹ ಬಹುದೊಡ್ಡ ಯೋಜನೆಗಳಲ್ಲಿ ಒಂದಾದಂತಹ gruhalakshmi ಯೋಜನೆ. ಗೃಹಲಕ್ಷ್ಮಿ ಯೋಜನೆಗೆ ಸಾಕಷ್ಟು ದಿನದಿಂದ ಮಹಿಳೆಯರೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸಾಕಷ್ಟು ಜನರಿಗೆ 2,000 ಅನ್ನೋದು ಬಹುದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸರ್ಕಾರ ಏನ್ ಹೇಳ್ತು ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಏನು 5 ವರ್ಷ ಇರುತ್ತೋ 5 ವರ್ಷಗಳ ಕಾಲ ಸೊ ನಾವು ಕಾಂಗ್ರೆಸ್ನ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈಗ ನೋಡ್ಬೋದು, annabhaagyayojane ಹಣವೂ ಕೂಡ ಜಮಾ ಆಗಿದೆ. ಫ್ರೀ ಬಸ್, ಗೃಹ ಜ್ಯೋತಿ, ಹಾಗೇನೆ ನೀವು ಯುವ ನಿಧಿ ಯೋಜನೆ ಹಣವೂ ಕೂಡ ಜಮಾ ಆಗಿದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಇದು ಕ್ಲೋಸ್ ಆಗತ್ತೆ ಅಂತ ಸಾಕಷ್ಟು ಜನ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ಗಳನ್ನ ಮಾಡುವಂಥದ್ದು, ನೆಗೆಟಿವ್ ಆಗಿ ಸುದ್ದಿಗಳನ್ನ ಹಬ್ಬಿಸುವಂಥದ್ದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದರಿಂದ ಜನರು ಏನ್ ಮಾಡಿದ್ದಾರೆ, ಸಾಕಷ್ಟು ಕಡೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಗಲಾಟೆಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಸೊ ಈ gruhalakshmi ಯೋಜನೆ ಹಣವನ್ನ ಕೊಡ್ತೀವಿ ಎಂದು ಯಾಕೆ ಕೊಟ್ಟಿಲ್ಲ ನೀವು? ಸೊ ಕೊಡ್ಬೋ ಎಲೆಕ್ಷನ್ಗಿಂತ ಮುಂಚೆನೆ ಇದನ್ನ ಅನೌನ್ಸ್ಮೆಂಟ್ ಮಾಡ್ಬೋದಿತ್ತಲ್ಲ, ಹೊಸ ಹೊಸ ರೂಲ್ಸ್ ಗಳನ್ನ ತರ್ಬೋದಿತ್ತು, ಯಾಕೆ ಇದನ್ನ ಮುಂಚಿತವಾಗಿ ಹೇಳಿಲ್ಲ ನೀವು? ಈಗ ಯಾಕೆ ಅನೌನ್ಸ್ಮೆಂಟ್ ಮಾಡಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತಾ ಇಲ್ಲ ನೀವು? ಮುಂದಿನ ದಿನಗಳಲ್ಲಿ ನಾವು ಹಾಗಾದ್ರೆ ನಿಮ್ಮ ಸರ್ಕಾರಕ್ಕೆ ಓಟನ್ನ ಮಾಡಲ್ಲ ಅಂತ ಹೇಳಿ ಸಾಕಷ್ಟು ದ್ವೇಷಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಗಲಾಟೆಗಳನ್ನ ಕೂಡ, ಸ್ಟ್ರೈಕ್ಗಳನ್ನು ಕೂಡ ಮಹಿಳೆಯರು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣವನ್ನ ನೀವು ಅರ್ಥ ಮಾಡ್ಕೊಳ್ಳದೆ ಸಾಕಷ್ಟು ಜನ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಒಪಿನಿಯನ್ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ರಿಲೀಸ್ ಆಗಿದೆ. ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, SC ST ಮಹಿಳೆಯರ ಖಾತೆಗೆ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಆದ್ರೆ ಅವರನ್ನ ಹೊರತುಪಡಿಸಿ ಬೇರೆಯವರ ಮಹಿಳೆಯವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ. ನೀವು ನೋಡ್ಬೋದು, ಹಾವೇರಿ ಡಿಸ್ಟಿಕ್ ಅಲ್ಲಿ ಆಗಿರ್ಬೋದು, ಹಾಗೇನೆ ಕೋಲಾರ ಡಿಸ್ಟಿಕ್ ಅಲ್ಲಿ ಕೂಡ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಹಾವೇರಿ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹಾಗೇನೆ ಮೈಸೂರು, ಹಾಗೆ ನೀವು ನೋಡ್ತಾ ಇರ್ಬೋದು ಚಿಕ್ಕಮಗಳೂರು ಆಗಿರ್ಬೋದು, ಕೊಡಗು, ಹಾಗೇನೆ ಉಡುಪಿ, ಹಾಗೆ ಕುಂದಾಪುರ, ಹಾಗೆ ಶಿವಮೊಗ್ಗ, ಹಾಗೆ ಬೆಂಗಳೂರು ಗ್ರಾಮಾಂತರ, ಹಾಗೇನೆ ಚಿತ್ರದುರ್ಗ, ಬೇರೆ ಬೇರೆ ಏನ್ ಮಂಡ್ಯ, ಸೊ ಮೈಸೂರು, ಈ ಜಿಲ್ಲೆಗಳಿಗೆ ಸಾಕಷ್ಟು ಜನರಿಗೆ ಮಧ್ಯ ಮಧ್ಯದಲ್ಲಿ ಒಂದು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಸಿಕ್ಕಿದೆ ಸ್ನೇಹಿತರೆ. ಸೊ ನಿಮಗೆ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆಯ ಹೆಸರು ನಿಮಗೆ ಬಂದಿದ್ರೆ ದಯವಿಟ್ಟು ನಿಮ್ಮ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಸರ್ಕಾರ ಎಲ್ಲರಿಗೂ ಕೂಡ ಒಂದೇ ಸರಿ ಹಣವನ್ನು ಹಾಕೋದಿಲ್ಲ ಅಲ್ವಾ. ಸೊ ಖಂಡಿತವಾಗ್ಲೂ ನಿಮ್ಮ ಖಾತೆಗೂ ಕೂಡ ಜಮಾ ಆಗತ್ತೆ. ಸೊ ಬಂದ ನಂತರ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಯಾವುದೇ ಕಾರಣಕ್ಕೂ ಯಾವ ಮಹಿಳೆಯರಿಗೂ ಕೂಡ ಕ್ಯಾನ್ಸಲ್ ಆಗೋದಿಲ್ಲ ಸ್ನೇಹಿತರೆ. ಸೊ ನಿಮ್ಗೆ ಬರುವಂತದ್ದು 1 or 2 days late ಆಗ್ಬೋದು, ಬಟ್ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬಂದೇ ಬರುತ್ತೆ. ಸೊ ಅದ್ರ ಜೊತೆಗೆ ಇನ್ನೊಂದು ವಿಷಯನ ಹೇಳ್ಬೇಕು ಅಂದ್ರೆ, ಸೊ ಇದೇ ತಿಂಗಳಲ್ಲಿ ನಿಮ್ಗೆ 4,000 ಹಣ ಸಿಕ್ಕದಾಗ ಆಗತ್ತೆ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ 2,000 ಕೂಡ ಸಿಗತ್ತೆ, ಹಾಗೆ 12ನೇ ಕಂತಿನ 2,000 ಕೂಡ ಇದೇ ತಿಂಗಳಲ್ಲಿ ಸಿಗತ್ತೆ. ಟೋಟಲ್ ಆಗಿ 4,000 ನಿಮ್ಮ ಖಾತೆಗೆ ಜಮಾ ಆಗುವಂತದ್ದು ಅಂತಾನೆ ಹೇಳ್ಬೋದು. ಸೊ 2,000 ಪ್ಲಸ್ 2,000 ಟೋಟಲ್ ಆಗಿ 4,000 ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಇದೇ ತಿಂಗಳಲ್ಲಿ ನಿಮ್ಗೆ ತುಂಬಾ ಜನ ಕೇಳ್ತಾ ಇದ್ರೆ, ಹಣ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಮೇಡಮ್?
ಹಣ ಬಂದಿಲ್ಲ ಅಂದ್ರೆ ನೀವೇನಾದ್ರು ಪೇ ಮಾಡ್ತೀರಾ? ಹಾಗಾದ್ರೆ ನೀವು ವಿಡಿಯೋನೇ ಮಾಡಲ್ವಾ ಹಂಗಾದ್ರೆ ಅಂತ. ಸೊ ಸರ್ಕಾರ ಏನು ಹೇಳಿರುತ್ತೋ ಆ ಅಪ್ಡೇಟನ್ನು ಪ್ರತಿಯೊಬ್ಬರು ಕೂಡ ನಿಮಗೆ ತಿಳಿಸ್ಕೊಡುವಂಥದ್ದು. ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕೇ ಸಿಗತ್ತೆ. ಹಾಗಾದ್ರೆ ಹಣ ಬಂದ್ರೆ ನೀವೇನ್ ಮಾಡ್ತೀರಾ ಅನ್ನೋದಕ್ಕೂ ಕೇಳುವಂಥ ಕ್ವಶನು ನನಗೂ ಕೂಡ ಇದೆ. ಸೊ ಎಷ್ಟೋ ಜನ ಕೇಳ್ತೀರಾ, ಹಣ ಬರಲಿಲ್ಲ ಅಂದ್ರೆ ಏನ್ ಮಾಡೋದು ಮೇಡಮ್, ಹಣ ಬಂದಿಲ್ಲ ಅಂದ್ರೆ ನೀವು ಹಾಗಾದ್ರೆ ನೀವು ಹೇಳಿರುವಂಥದ್ದು ಸುಳ್ಳ ಅಂತ. ಹಣ ಬಂದ್ರೆ ಏನ್ ಮಾಡ್ತೀರಾ ನೀವು? ಸೊ ಹಣ ಬಂದ್ರೆ ಖಂಡಿತವಾಗ್ಲೂ ನೀವು ಯೂಸ್ ಮಾಡ್ಕೊಂತೀರಾ ಅಲ್ವಾ? ಅದ್ರ ಜೊತೆಗೆ ಹೇಗೆ ಸುಳ್ಳಾಗತ್ತೆ? ಕಾಂಗ್ರೆಸ್ ಸರ್ಕಾರ ಇಲ್ಲಿ annabhaagyayojane ಹಣ ಹಾಕಿದೆ, ಫ್ರೀ ಬಸ್ ಯೋಜನೆ ಕೂಡ ಕಂಟಿನ್ಯೂಸ್ ಆಗಿದೆ, ಗೃಹ ಜ್ಯೋತಿ ಕೂಡ ಇದೆ. ಹಾಗೇನೆ ನೀವು ನೋಡ್ಬೋದು ಯುವ ನಿಧಿ ಯೋಜನೆ ಹಣ ಕೂಡ ಬಂದಿದೆ ಅಂದಮೇಲೆ ಸೊ ಗೃಹಲಕ್ಷ್ಮಿ ಯೋಜನೆ ಹಣವು ಕೂಡ ಖಂಡಿತ ಸಿಗತ್ತೆ. 1 or 2 days ನಿಮ್ಗೆ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಡೆಫಿನೆಟ್ಲಿ ಆಗಿ 11 ಮತ್ತೆ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ಇದೊಂದು ನಿಮಗೆ ಗುಡ್ ನ್ಯೂಸ್. ಅದರ ಜೊತೆಗೆ ಸಾಕಷ್ಟು BPL ration ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಿದೆ. ಸೊ ಈ ತರ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಇರ್ಬೋದು, annabhaagyayojane ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನೀವೇನಾದ್ರೂ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದು BPL ration card ಕಟ್ಕೊಂಡ್ರೆ ನಿಮಗೆ ಬರೋದಿಲ್ಲ. ನಿಮ್ಮ ವರ್ಷದ ಆದಾಯ 1,20,000ಕ್ಕಿಂತ ಅಧಿಕವಾಗಿದ್ರು ಕೂಡ ನಿಮಗೆ BPL ration card cancel ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ 3 ಎಕರೆಕ್ಕಿಂತ ಹೆಚ್ಚಿನ ವರಿ ಕೃಷಿ ಭೂಮಿಯನ್ನು ಹೊಂದಿದ್ದು ಅಥವಾ ಟ್ರ್ಯಾಕ್ಟರ್ ಅಥವಾ JCBಯನ್ನು ಸ್ವಂತದಲ್ಲಿ ಬಳಸ್ಕೊಂತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ BPL ration card cancel ಆಗುತ್ತೆ. ಹಾಗೆ ನೀವೇನಾದ್ರೂ ವೈಟ್ ಬೋರ್ಡ್ ಕಾರನ್ನ ಯೂಸ್ ಮಾಡ್ತಾ ಇದ್ದು, ಈಗ ಸ್ವಂತಕ್ಕೆ ಕಾರನ್ನ ಯೂಸ್ ಮಾಡ್ತಾ ಇರ್ತಾರಲ್ವಾ, ಸೊ ಈಗ ಓಲ್ವಾ ಊಬರ್ ಕಾರುಗಳ ಯೆಲ್ಲೋ ಬೋರ್ಡ್ ಕಾರ್, ಹಾಗೆ ಸ್ವಂತಕ್ಕೆ ವೈಟ್ ಬೋರ್ಡ್ ಕಾರ್ ಏನು ಯೂಸ್ ಮಾಡ್ತಾ ಇರ್ತಾರೋ ಸೊ ಅಂಥವರ BPL ration ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ. ಬಟ್ ಇಲ್ಲಿ ಯಾವುದೇ ಆದೇಶ ಕೂಡ ಜಾರಿಯಲ್ಲಿ ಬಂದಿಲ್ಲ. ಬಟ್ ಕ್ಯಾನ್ಸಲ್ ಆಗತ್ತಾ ಇಲ್ವಾ ಅನ್ನೋದು ಕನ್ಫರ್ಮ್ ಮಾಡಿಲ್ಲ. ಬಟ್ ಹೊಸ ರೂಲ್ಸ್ ಅನ್ನ ಮಾಡಿರುವುದಂತೂ 100% ನಿಜ. ಆದ್ರೆ ಅದರಲ್ಲಿ ಈ ತರ ಏನಾದರೂ ಮಾಡಿದ್ರೆ ಸರ್ಕಾರ, ಎಷ್ಟೋ ಮನೆಯಲ್ಲಿ BPL ration card ಇದ್ದವ್ರ ಮನೆಯಲ್ಲಿ ಕಾರ್ ಇದೆ, ಅದ್ರ ಜೊತೆಗೆ ಕೃಷಿಕರ ಮನೆಯಲ್ಲಿ ಟ್ರ್ಯಾಕ್ಟರ್ JCB ಇದ್ದೇ ಇರುತ್ತೆ, JCB ಇಲ್ದಿದ್ರು ಟ್ರ್ಯಾಕ್ಟರ್ ಇದ್ದೇ ಇರುತ್ತೆ. ಸೊ ಇದೊಂದು ಕಾರಣ. ಜೊತೆಗೆ ಒಂದು ವರ್ಷದ ಆದಾಯ 1,20,000ಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ 1,20,000ಕ್ಕಿಂತ ಜಾಸ್ತಿ ಇರಕ್ ಹೋದ್ರೆ ಈಗ ಸ್ಯಾಲ್ರಿಯನ್ನು ತಗೊಂಡವ್ರದ್ದು 80,000, 1 ಲಕ್ಷ ಸ್ಯಾಲ್ರಿಯನ್ನು ತಗೊಂಡವರು ಪ್ರತಿ ತಿಂಗಳು ಎಷ್ಟೋ ಜನ ಇದ್ದಾರೆ. ಅಲ್ಲಿ ಅವರ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ತಿಳಿಸ್ಕೊಡ್ಬೇಕು. ಅದರ ಜೊತೆಗೆ ನಿಮ್ಗೇನಾದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನಿಮ್ಮ ಜಿಲ್ಲೆಯ ಹೆಸರನ್ನ ತಿಳಿಸ್ಕೊಡಿ. ಹಾಗೆ ಎಷ್ಟೋ ಜನರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಬೇಕು ಅನ್ನೋದು ಒಂದು ತುಂಬಾನೇ ಆಸೆ ಇದೆ ಅಂತಲೇ ಹೇಳ್ಬೋದು. gruhalakshmi ಯೋಜನೆ ಹಣ ಕ್ಯಾನ್ಸಲ್ ಆಗಲಿ, ಫ್ರೀ ಬಸ್ ಯೋಜನೆ ಕ್ಯಾನ್ಸಲ್ ಆಗಲಿ ಅಂತ. ಸೊ ನಿಮ್ಮ ಪ್ರಕಾರ ಯಾವ ಯೋಜನೆ ಕ್ಯಾನ್ಸಲ್ ಆಗಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.